ಕೆಪಿಸಿಸಿ ಅಧ್ಯಕ್ಷರಿಗೆ
ಗಮನ ಸೆಳೆಯುವ ಸೂಚನೆ. ಎನ್ ಶ್ರೀನಿವಾಸ್,
ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ.
ಎಂ ಶ್ರೀನಿವಾಸ್ ಇಲ್ಲ. C K Ramamurthy, C K Ramamurthy, C K Ramamurthy Jayanagar. Arvind Chandrakant Bellad ಸರ್ಕಾರಿ ನೌಕರರ ಬಗ್ಗೆ.
ಲೋಟೆ ಲೋಟೆ congress ಲೋಟೆ,
ಅರವಿಂದ್ ಚಂದ್ರಕಾಂತ್ ಬೆಲ್ಲದ್, ಅರವಿಂದ್ ಚಂದ್ರಕಾಂತ್ ಬೆಲ್ಲದ್ ಮಾತಾಡಿ. ಗಮನ ಸೆಳೆಯುವ ಸೂಚನೆ. ಆನಂದ್ ಕೇಸ್
ಅಧ್ಯಕ್ಷ
congress.
ಅಧ್ಯಕ್ಷ
ಹಾಡು ಹೇಳಪ್ಪ, ಹಾಡು.
ಅಧ್ಯಕ್ಷ
ಹೇಳಿ.
ಏನ್ ಅಧ್ಯಕ್ಷ ಓ ಅಧ್ಯಕ್ಷ
ರಾಜ್ಯದಲ್ಲಿ,
ಆನಂದ್ ಕೇಸ್
ಕರ್ನಾಟಕ ರಾಜ್ಯದಲ್ಲಿ,
ಅಧ್ಯಕ್ಷ
ಮೈಸೂರು ಮೂಡದಲ್ಲಿ
ಓ ಅಧ್ಯಕ್ಷ
ಮಾತಾಡಿ
ಓಯ್ ಮುಂದುಲೆ ಅಧ್ಯಕ್ಷ
ನುಂಗಿದರಣ್ಣ ನುಂಗಿದರಲ್ಲ ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಅಧ್ಯಕ್ಷರೇ ಓಯ್ ಮುಂದುಲೇರ
ಮಾತಾಡಿ.
ಕರ್ನಾಟಕ ರಾಜ್ಯದಲ್ಲಿ
ಬರ್ಲೆ
ಮೈಸೂರು ಮೂಡದಲ್ಲಿ
ಯಾನೆಲ್ಲ ಇರ್ ಮೂಲ ತೊಲವಿಲ್ಲಾರ ಒಂದು ಪಲ್ಲೆ ಪಲ್ಲೆ
ನುಂಗಿದರಣ್ಣ ನುಂಗಿದರಣ್ಣ
ಯಾರ ಮೂಲ ಉಂತಂದೆ
ಓ ಪನ್ಲೆ
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಯಾರ ಮೂಲ ಉಂತಂದೆ
ಪನ್ಲೆ
ಒಂದು ಸಭೆ ನಡಪುನ ಪೊರ್ಲ,
ಲೋಟೆ
ಒಂದು ಸಭೆ ನಡಪುನ ಪೊರ್ಲ,
congress ಲೋಟೆ,
ನಿಕುಲು ನಿಕುಲು ಇಂಚ
ಒಂದು ಗೌರವ ಬರ್ಪಣೆ ಎಂಗ್ಲಿಗೆ
congress ಲೋಟೆ.
ಮಲ್ಪುನ ಪೊರ್ಲಂದ ಮನ್ಲೆ
ದಾದ ಕತೆ ಒಂದು ಇರು ಇಂಚ ಸದನ ನಡಪಣ ಕತೆದಾದ ಇರ್ನ
ಅತ್ ಇನ್ನು ಇಂಚ ನಿಕುಲು ಇಂಚ ಮಲ್ಪುನ ಸರಿಯಾ?
ಎಂತ ಮಾರಾಯ ಒಂದು ವಿರೋಧ ಪಕ್ಷ ಸ್ವಾಮಿ
ತುಳು ಮಾತಾಡಂಗಿಲ್ಲ.
ಅದು ಇಂಚ ಮಲ್ಪುನ ಕರೆಕ್ಟ್ ನಿಕುಲು
ನೀರು ಇಂಚಪುರ ಮಂತಾಡ ಒಂದು ಕುಡ್ಲದ ಮರ್ಯಾದೆ ಪೋರೇರು.
ಹೋದಾಯ್ತು
ಕಂಡು ನಿಕುಲು. ಆನಂದ್ ಕೇಸ್
ಗೊತ್ತಾಯ್ತು. ಹೆಲಿಕಾಪ್ಟರ್ ಅಲ್ಲಿ ಹೊರಟಾಯ್ತು.
ಇದು ಕುಣಿಗಲ್ ಶ್ರೀನಿವಾಸ್, ಅದು ಅದು ಕುಣಿಗಲ್ ಶ್ರೀನಿವಾಸ್ ಇಲ್ಲಿದ್ದಾರೆ ಕುಣಿಗಲ್ ಜಂಕ್ಷನ್.
ಲೋಟೆ congress ಲೋಟೆ.
ಶ್ರೀ ಎನ್ ಶ್ರೀನಿವಾಸ್ ಬೇಗ ಮತ್ ಶ್ರೀ ಎನ್ ಶ್ರೀನಿವಾಸ್ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು.
ಹೇಳ
ಮಾನ್ಯ ಸಭಾಧ್ಯಕ್ಷರೇ, ಎಲ್ಲ ಮೈಕ್ ಹಾಕೊಳ್ಳಿ, ಕಿವಿಗೆ ಮೈಕ್ ಹಾಕಿ ಕೂತ್ಕೊಳ್ಳಿ. ಎಲ್ಲ ತುರ್ವಿಯಾಲ್ ಕೂತ್ಕೊಳ್ಳಿ. ಏ ಪ್ರಕಾಶ್ ಕೋಲಿವಾಡ್ ಕೂತ್ಕೊಳ್ಳಿ ಅಲ್ಲಿ.
ಹೇಳಪ್ಪ.
ವಿಜಯ್ ಕಾಶ್ಯಪನ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.